ಹಲೋ ಫ್ರೆಂಡ್ಸ್, ಈ ಚಟ್ನಿ ಸೂಪರಾಗಿರುತ್ತೆ. ಚಪಾತಿ ಜೊತೆಗೆ, ರಾಗಿ ರೊಟ್ಟೆ ಜೊತೆಗೆ ಅಂತೂ ಸೂಪರಾಗಿರುತ್ತೆ. ಇದು ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇದೇನು ಅಂದ್ಕೊಂಡಿದ್ದೀರಾ? ಮುಲ್ಲಂಗಿ ಒಂದು ಅರ್ಧ ಮುಲ್ಲಂಗಿ ತಗೊಂಡಿದ್ದೀನಿ, ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈರುಳ್ಳಿ, ಬೆಳ್ಳುಳ್ಳಿ, 3 ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಉಪ್ಪು, ಖಾರದ ಪುಡಿ, ಇದನ್ನೆಲ್ಲ ಸ್ವಲ್ಪ ಒಂದು ಚಿಟಿಕೆಯಷ್ಟು ಹುಣಸೆಹಣ್ಣು ಹಾಕ್ಕೊಳ್ಳಿ. ಇದನ್ನೆಲ್ಲ ರುಬ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಬ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೊಟ್ಕೊಡೋಣ. ಏನೂ ಬೇಕಾಗಿಲ್ಲ, ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪು ಅಷ್ಟೇ. ಇದು ಸಾಸಿವೆ ಒಗ್ಗರಣೆ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಸಾಸಿವೆ, ಕರಿಬೇವಿನ ಸೊಪ್ಪು ಇಷ್ಟೇ. ಇಷ್ಟು ಒಗ್ಗರಣೆ ಮಾಡಿಕೊಂಡು ಇದನ್ನು ಹಾಕ್ಕೊಂಡು ಲೋ ಫ್ಲೇಮಲ್ಲೇ ಇಕ್ಕೊಂಡು ಆಫ್ ಮಾಡಿಬಿಡಿ. ಕುದಿಸ್ಬೇಡಿ ಚಟ್ನಿ. ಇದು ಹಸಿ ಹಸಿ ಚಟ್ನಿ ಇದ್ರೇ ಚೆನ್ನಾಗಿರೋದು. ಇದು ಒರಳಲ್ಲಿ ಕುಟ್ಟಿದ್ರೆ ಮಾತ್ರ ಸೂಪರಾಗಿರುತ್ತೆ. ನೋಡಿ, ಚಪಾತಿ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ. ಒಂದು ಸರಿ ಟ್ರೈ ಮಾಡಿ ಫ್ರೆಂಡ್ಸ್ ಮುಲ್ಲಂಗಿ ಚಟ್ನಿ. ಆಗುವಾಗೆಲ್ಲ ಅಜ್ಜಿಯವರೆಲ್ಲ ಒರಳಲ್ಲಿ ಕುಟ್ಟಿ ಮಾಡೋರು, ತುಂಬಾ ಚೆನ್ನಾಗಿರೋದು. ಇವಾಗ ಮಿಕ್ಸಿ ಇದೆ, ಅದಕ್ಕೆ ಒರಳುಕಲ್ಲು ಇಲ್ಲ, ಇಲ್ಲಾಂದರೆ ಒರಳಲ್ಲಿ ಕುಟ್ತಾಯಿದ್ದೆ. ಓಕೆ ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಮಾಡಿ.